ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದ್ರಿ? ನಾನಂತೂ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನಿವತ್ತು ಸಿಂಪಲ್ಲಾಗಿ ಒಂದು ಆರೋಗ್ಯಕರವಾದಂಥ ನೆಲ್ಲಿಕಾಯಿ ಜ್ಯೂಸ್ ತಂದಿದ್ದೀನಿ. ನೆಲ್ಲಿಕಾಯಿಂದ ಭಾಳ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತೈತಿ. ಆದರೂ ಒಂದು ಸಣ್ಣ ಅದರ ಉಪಯೋಗವನ್ನು ನಿಮ್ಗಾಗಿ ಹೇಳ್ತೀನಿ. ಇದ್ರಾಗ ವಿಟಮಿನ್ ಸಿ ಮತ್ತು ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ, ಮತ್ತು ಕಬ್ಬಿನಾಂಶನೂ ಜಾಸ್ತಿ ಇರುತ್ತೆ, ಮತ್ತು ಫೈಬರ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಮತ್ತು ಇದನ್ನು ಹೆಚ್ಚಾಗಿ ಮಧುಮೇಹಗಳಿಗೆ ಉಪಯೋಗ ಅಂತ ಹೇಳ್ತಾರೆ. ಮತ್ತು ಇದನ್ನು ಸ್ವಲ್ಪ ತೆಳುವಾದ ಜ್ಯೂಸು ಮಾಡ್ಕೊಂಡು ಕುಡಿದ್ರೆ, ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ ಅಂತಲೂ ಇದರ ಮಾಹಿತಿ ಐತಿ. ಹಾಗಂತ ಇದನ್ನು ಜಾಸ್ತಿನೂ ತೊಗೋಬಾರ್ದ್ರಿ, ಒಂದು ಲಿಮಿಟ್, ಒಂದು ನಿಯಮಿತವಾದ ಬಳಕೆ ಮಾಡ್ಕೋಬೇಕ್ರಿ. ಆಮೇಲೆ ಇದನ್ನು ವಾರಕ್ಕೆ 2 ಸಲ 3 ಸಲ ಈ ಥರ ಜ್ಯೂಸ್ ಕುಡಿದ್ರೆ ಮಧುಮೇಹಿಗಳಿಗೂ ಭಾಳ ಚಲೋ ಅಂತಾರೆ, BP ಪೇಷಂಟ್ಗೂ ಭಾಳ ಚಲೋ ಅಂತಾರೆ. ಇದನ್ನು ಹೆಂಗೆ ಮಾಡಿದೆ, ಏನೆಲ್ಲ ಹಾಕಿ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ. ಹಾಗೆ ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗ್ರಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಮುಂಬರುವ ನನ್ನ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ಬರ್ರಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾನು ಒಂದು 5-6 ಬೆಟ್ಟದ ನೆಲ್ಲಿಕಾಯಿ ತೊಗೊಂಡೀನಿ, ಕ್ಲೀನಾಗಿ ತೊಳೆದು ಇಟ್ಕೊಂಡೀನಿ. ಇದ್ರದ್ದು ಒಳಗೆ ಬೀಜ ಇರುತ್ತೆ, ಅದನ್ನೆಲ್ಲ ತಗೋಬೇಕು. ಇದನ್ನು ನೋಡ್ರಿ, ಈಗ ಬೆಟ್ಟದ ನೆಲ್ಲಿಕಾಯಿನ ಸಣ್ಣಗೆ ಹೆಚ್ಕೊಂಡು, ಸಣ್ಣಗೆ ಹೆಂಗಾದ್ರೆ ಹೆಚ್ಕೊರಿ, ಹೆಂಗಾದ್ರೂ ಮಿಕ್ಸರ್ಗೆ ಹಾಕ್ಕೋಬೇಕಲ್ಲ. ಎಲ್ಲನೂ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಈಗ ಹಿಂಗೆ ಸಣ್ಣಗೆ ಹೆಚ್ಕೊಂಡೆ ನೋಡ್ರಿ, ಒಳಗೆಲ್ಲ ಬೀಜ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ಹೆಚ್ಚಿಟ್ಕೊಂಡಿನಿ. ಈಗ ಈ ನೆಲ್ಲಿಕಾಯಿ ಹೋಳನ್ನ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಮತ್ತೇನು ಹಾಕ್ಬೇಕಂತಂದ್ರೆ, ಈಗ ಜಾರಿಗೆ ಎಲ್ಲ ಹೆಚ್ಚಿಟ್ಕೊಂಡಂಥ ನೆಲ್ಲಿಕಾಯಿ ಹೋಳನ್ನ ಹಾಕ್ಕೊಂಡೆ. ಆಮೇಲೆ ಒಂದು ಅರ್ಧ ಇಂಚು ಶುಂಠಿನ ಹಾಕ್ಕೊಂಡೆ. ಆಮೇಲೆ ಬೇಕಂದ್ರೆ ಬೆಲ್ಲನ ಹಾಕ್ಕೋಬೋದು, ಜೇನುತುಪ್ಪನ ಹಾಕ್ಕೋಬೋದು, ನಾ ಯಾವುದೂ ಹಾಕಿಲ್ಲ. 1/4 ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಮನೆಯಲ್ಲಿ ಬಳಕೆ ಮಾಡುವಂಥ ಉಪ್ಪನ್ನು ಹಾಕ್ಕೋಬೋದು. ನಾನು ಕೆಂಪು ಉಪ್ಪು ಅಂದ್ರೆ ಸೈಂಧವ ಲವಣ ಹಾಕ್ಕೊಂಡೆ. ನೀವು ಬೇಕಂದ್ರೆ ಕಾಲ ನಮಕನ್ನು ಹಾಕ್ಕೋಬೋದು. ಒಂದು 1/4 ಸ್ಪೂನಷ್ಟು ಕಾಳು ಮೆಣಸು ಹಾಕ್ಕೊಂಡೀನಿ. ಕಾಳು ಮೆಣಸು ಬೇಡ ಅಂದ್ರೆ ನೀವು ಕಾಳು ಮೆಣಸಿನ ಪುಡಿನೂ ಹಾಕ್ಕೋಬೋದು. ಇದು ಹೆಂಗಾದ್ರೆ ಮಿಕ್ಸರ್ಗೆ ಹಾಕ್ಕೋಬೇಕಲ್ಲ, ಹಾಗಾಗಿ ನಾನು ಕಾಳು ಮೆಣಸು ಹಾಕ್ಕೊಂಡೆ. ಒಂದು ಅರ್ಧ ಹೋಳು ಲಿಂಬೆಹಣ್ಣು ಹಾಕ್ಕೊಂಡೆ. ಇದು ಲಿಂಬೆಹಣ್ಣು ಹಾಕ್ಕೊಳೋದ್ರಿಂದ ಭಾಳ ಟೇಸ್ಟ್ ಹುಳಿ ಹುಳಿ ಬರುತ್ತೆ. ಯಾಕಂದ್ರೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಷ್ಟು ಹುಳಿ ಇರೋಂಗಿಲ್ಲಲ್ಲ, ಹಾಗಾಗಿ ಒಂದು ಪೂರ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೋಬೇಕು. ನಾ ಈಗ ಅರ್ಧ ಹಾಕ್ಕೊಂಡು ಮಿಕ್ಸರ್ನಾಗ ರುಬ್ಕೊಂಬರ್ತೀನಿ, ಅಂದರೆ ನುಣ್ಣಗೆ ರುಬ್ಕೊಬರ್ತೀನಿ. ಆಮೇಲೆ ನಡುವನು ಒಮ್ಮೆ ಹಾಕ್ಕೊಂಡೆ. ನೀರು ಹಾಕಿ ರುಬ್ಬಿ ನುಣ್ಣಗೆ ರುಬ್ಕೊಂಬರ್ಬೇಕು. ಇದು ನುಣ್ಣಗೆ ರುಬ್ಬಿಂದ ಒಂದು ಸ್ಟ್ರೈನರ್ಗೆ ಸೋಸ್ಕೋಬೇಕು. ಸೋಸೋದ್ರಿಂದ ಅದರಲ್ಲಿ ಚರ್ಟ್ ಇರುತ್ತಲ್ಲ, ಅದೆಲ್ಲ ಹೋಗ್ಬಿಡುತ್ತೆ. ಇದನ್ನು ಡೈರೆಕ್ಟಾಗಿ ಹಂಗೆ ಕುಡಿಬಾರ್ದ್ರಿ, ಯಾಕಂದ್ರೆ ಸ್ವಲ್ಪ ತರಿ ತರಿ ಇರುತ್ತಲ್ಲ, ಇದನ್ನು ಈ ಥರ ಸೋಸ್ಕೊಂಡ ಕುಡಿಯೋದು ಆರೋಗ್ಯಕ್ಕೆ ಚಲೋ. ನೀಟಾಗಿ ಒಂದು 2-3 ಸಲ ಮಿಕ್ಸರ್ಗೆ ಹಾಕ್ಕೊಂಡು ಈ ಥರ ಸೋಸ್ಕೊಂಡೆ. ಇಷ್ಟೇ ಇಷ್ಟು ಚಲ್ಟ ಉಳಿತು, ಇದೇನು ಉಪಯೋಗಕ್ಕೆ ಬರೋಂಗಿಲ್ಲ. ಈಗ ನೋಡಿರಿ, ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೆರೆಸಿ ಒಂದು 5-6 ಗ್ಲಾಸ್ ಆಯಿತು. ಮನ್ಯಾಗ ಎಷ್ಟು ಮಂದಿ ಇರ್ತಾರೆ ಅಷ್ಟು ನೋಡಿಕೊಂಡು ಇದನ್ನು ಜ್ಯೂಸ್ ಮಾಡ್ಕೊರಿ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಯಾಗ ಒಂದು ಗ್ಲಾಸ್ ಕುಡಿದ್ರೆ ಭಾಳ ಚಲೋ. ನೀವು ಒಂದು ಸಲ ಟ್ರೈ ಮಾಡಿರಿ. ಈ ನೆಲ್ಲಿಕಾಯಿ ಜ್ಯೂಸ್ ಹೆಂಗಾತ ಅಂತಂದು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಬಾಕಿ ಉಳ್ದಿದ್ದ ಈ ಥರ ಗ್ಲಾಸ್ ಬೌಲ್ನಾಗ ಹಾಕಿಟ್ಟೆ, ಯಾರು ಬಂದಾಗ ಹಾಕಿಕೊಟ್ರಾಯ್ತಂತ. ಆದರೆ ನಾನು ಜಾಸ್ತಿ ದಿನ ಬಳಸೋಂಗಿಲ್ಲ, ಇವತ್ತೇ ಖಾಲಿ ಮಾಡ್ತೀನಿ. ನೋಡಿರಿ, ಈ ಥರ ಸ್ಟೋರ್ ಮಾಡ್ಕೊರಿ. ಅದು ಗ್ಲಾಸಿಂದ ಬಾಟ್ಲ್ನಲ್ಲೇ ಹಾಕಿಡ್ಬೇಕು. ಇದು ನೋಡಿರಿ ರೆಡಿ ಆಯ್ತು. ಇದು ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಹೊಟ್ಟೆ ಫುಲ್ ಆದಂಗೆ ಆಗುತ್ತೆ. ಖಾಲಿ ಹೊಟ್ಟೆಗನ ಕೊಡ್ರಿ ಬೆಳಗ್ಗೆ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you for watching my video.